ಸಂವಿಧಾನದ ಅರಿವು ಪುಸ್ತಕದ ಬಿಡುಗಡೆ ಹಾಗೂ ಉಪನ್ಯಾಸ ಕಾರ್ಯಕ್ರಮ. ತಾಲೂಕಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸಂವಿಧಾನದ ಅರಿವು ಮತ್ತು ಸಂವಿಧಾನದ ವಿಚಾರವನ್ನ ಒಳಗೊಂಡ ಪುಸ್ತಕವನ್ನ ಬಿಡುಗಡೆ ಮಾಡಲಾಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪ್ರಾಂಶುಪಾಲರಾದ ಜ್ಯೋತಿ ಎಂಸಿ ಹಾಗೂ ಅಂಬೇಡ್ಕರ್ ವಿಚಾರ ವೇದಿಕೆಯ ಮುಖ್ಯಸ್ಥರಾದ ಗಜೇಂದ್ರ ಟಿ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಆಯೋಜನೆಯನ್ನ ಮಾತಂಗಮನಿ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ತೇಜ ಡಿಟಿ ಹಾಗೂ ಉಪಾಧ್ಯಕ್ಷರಾದ ಗುರುಮೂರ್ತಿ ವಹಿಸಿಕೊಂಡಿದ್ರು. ಕಾಲೇಜಿನ ಉಪನ್ಯಾಸಕರಾದ ನಾಗರಾಜು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ವೇಳೆ ಪಾಲ್ಗೊಂಡಿದ್ರು.
ಇರುವಾಗಿ ಸ್ಟಾರ್ಟ್ ಆಗುತ್ತೆ just one month after that independence. ಆದಾಗ ಮೂಲತಃವಾಗಿ ಸುಮ್ಮನೆ ಹಾಗೆ ಸಂವಿಧಾನ ಬರೆದು ರಚನೆ ಮಾಡಿ ಯಾರಿಗೂ ಕೊಟ್ಟಿಲ್ಲ. ಮೂಲತಃವಾಗಿ ನಮ್ಮ ಸ್ನೇಹಿತರಿಗೆ ಹಲವಾರು ಕಮಿಟೀಸ್ಗಳನ್ನು, ಸಬ್ ಕಮಿಟೀಸ್ ಅಂತ ಹೇಳ್ತೀವಲ್ಲ, ಒಂದು ಅದನ್ನು ಸ್ಥಾಪನೆ ಮಾಡಿ ನೀವು ಅದನ್ನು ಸ್ಟಡಿ ಮಾಡ್ಕೊಂಡು ಬನ್ನಿ. ಅದು ಮಕ್ಕಳ ಮಹಿಳೆಯರಾಗಿರ್ಬೋದು, ಅಥವಾ ನೀರಾವರಿ ಯೋಜನೆ ಆಗಿರ್ಬೋದು, ಅಥವಾ ಭಾಷೆಗಳದ್ದಾಗಿರ್ಬೋದು, ಲಿಂಗ್ವಿಸ್ಟಿಕ್ ಪ್ರಾಮಿನೆನ್ಸ್, ರಾಜ್ಯಗಳು ಬೇರೆ ಬೇರೆ ಮಾಡೋದಂತ ಹಲವಾರು ಕಮಿಟಿಗಳು ನ ಅದನ್ನು ವಿಂಗಡಣೆ ಮಾಡಿ ಕಮಿಟಿಗೆ ಒಬ್ಬೊಬ್ಬರನ್ನ ನೇಮಕ ಮಾಡಿ ಕಳಿಸ್ತಾರೆ. ಆ ಕಮಿಟಿಗಳೆಲ್ಲ ಅವರ ಡ್ರಾಫ್ಟ್ ಕಾನ್ಸ್ಟಿಟ್ಯೂಷನ್ ಅದನ್ನೆಲ್ಲ ಅವರನ್ನು ಏನು ಅವರದ ರೆಕಮೆಂಡೇಶನ್ಸ್ ಇರುತ್ತೆ ಅದನ್ನೆಲ್ಲ ತೊಗೊಂಬೋದು ಒಂದು ಕಡೆ ಅದನ್ನು ಕಾನ್ಸ್ಟಿಟ್ಯೂಷನ್ ಡ್ರಾಫ್ಟಿಂಗ್ ಕಮಿಟಿಗೆ ಕೊಡ್ತಾರೆ. ಈ ಡ್ರಾಫ್ಟಿಂಗ್ ಕಮಿಟಿ ಇಪ್ಪತ್ತಾರು ನವೆಂಬರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತಕ್ಕೆ ಅಂಗೀಕರಣ ಮಾಡುತ್ತೆ, ಅಕ್ಸೆಪ್ಟ್ ಮಾಡುತ್ತೆ. ಅದು ಪೂರಕವಾಗಿ ಇಂದಿನ ದಿವಸ ಅಂದರೆ ಇವತ್ತು ದಿವಸ ಇಪ್ಪತ್ತೈದನೇ ತಾರೀಕು ನವೆಂಬರ್, ತಮಗೆ ಗೊತ್ತಿರ್ಬೋದು, ಆದರೂ ಜಸ್ಟ್ ಹೇಳ್ತೀನಿ. ಆಗ ಫಸ್ಟ್ ಎಲೆಕ್ಷನ್ ಆಗಿದ್ದು ನೈನ್ಟೀನ್ ಫಿಫ್ಟಿ ಒನ್ ಫಿಫ್ಟಿ ಟೂನ nineteen fifty one or fifty two ಅಲ್ಲಿ ಫಸ್ಟ್ ಎಲೆಕ್ಷನ್ ಆಗುತ್ತೆ. ಆ ಎಲೆಕ್ಷನ್ ಮುಂಚೆ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಒಂದಿರುತ್ತೆ. Constituent Assembly consisting of two ninety six members, ಎರಡು ನೂರ ತೊಂಬತ್ತಾರು ಜನ ಮೆಂಬರ್ಸ್ ಇರ್ತಾರೆ. ಅದಕ್ಕೆ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಇರ್ತಾರೆ ಒಂದು ಚರ್ಚೆನಲ್ಲಿ. ಅವೆಲ್ಲ ಆದಮೇಲೆ ಫೈನಲ್ ಆಗಿ ಓಕೆ ಈ ಅನುಚ್ಛೇದ ಹದಿನಾಲ್ಕು ಒಪ್ಪಿದ್ದೀವಿ ಅಂತ ಹೇಳಿದ ಮೇಲೆ ಅದು ಅಧಿಕೃತವಾಗಿ ಅಲ್ಲಿ ಬೀಳುತ್ತೆ. ಈ ಥರ ಮಾಡ್ತಾರೆ. That is called democracy. ಈಗ ಇಲ್ಲಿ ಐವತ್ತು ಜನ ಬೇಕು ಅಂತಾರೆ, ಇದು ಬೇಡ ಅಂತಂದರೆ ಇಲ್ಲಿ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಏನಿದ್ದಾರೆ ಅವರ ವೋಟ್ ಮ್ಯಾಟ್ರ್ ಆಗುತ್ತೆ. ಡೆಮಾಕ್ರಸಿನ ಪ್ರಜಾಪ್ರಭುತ್ವದಲ್ಲಿ ಒಂದು ತಿಳ್ಕೊಳ್ಬೇಕು, ಯಾವಾಗಲೂ ಮೆಜಾರಿಟಿ ಐವತ್ತೊಂದು ಪರ್ಸೆಂಟ್ ಯಾವ ಕಡೆ ಇರುತ್ತೋ ಆ ಕಡೆ ಅದು ಜಾರಿಗಾಗುತ್ತೆ. ಈ ಥರ ಒಂದು ಪ್ರಕ್ರಿಯೆ ನಡೀತಾ ಇರುತ್ತೆ. ಸಾವಿರ ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಡಾಕ್ಟರ್ ಅಂಬೇಡ್ಕರ್ಗೆ, ಯಾಕಂದರೆ ಅವರು ಅದಕ್ಕೆ ಚೇರ್ಮನ್ ಆಗಿರ್ತಾರಲ್ಲ, ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತಾರೆ. ಅಂದರೆ ಸಭೆಗೂ ಹೇಳ್ತಾರೆ, ಡಾಕ್ಟರ್ ರಾಜೇಂದ್ರ ಇವರು ಡಾಕ್ಟರ್ ಅಂಬೇಡ್ಕರ್ ಅವರು chairman of the drafting committee, ಅವರು ಒಂದು ಭಾಷಣ ಮಾಡ್ತಾರೆ, ಇದು ಕಡೆ ಭಾಷಣ, ಭಾಷಣ ಅಂದರೆ ನಾರ್ಮಲ್ ಏನಂದರೆ ಅದಕ್ಕೆ ಪ್ರಕ್ರಿಯೆ ಇರುತ್ತೆ, ಪ್ರತಿಕ್ರಿಯೆಗಳಿರ್ತವೆ, ಡಿಸ್ಕಷನ್ಸ್ ಇರ್ತವೆ. ಬಟ್ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಹೇಳ್ತಾರೆ, ಅಂಬೇಡ್ಕರ್ ಮಾಡುವಾಗ ಏನೇನೋ ಆಗುಹೋಗುಗಳಾಯಿತು, ಅದರ ಒಂದು ಎಲ್ಲ ಚಿಂತನೆಗಳನ್ನು ಅಂಬೇಡ್ಕರ್ ಅವರು ಮಾತಾಡ್ತಾರೆ, ಮನದಾಳಗಳ ಮಾತು. ಇದಾದ ಮೇಲೆ ಭಾಷಣ ಮುಗಿಯುತ್ತೆ, ಚರ್ಚೆ ಮುಗಿಯುತ್ತೆ, ಈ ಸಭೆ ಮುಗಿಯುತ್ತೆ. ಇನ್ನೇನಿದ್ರು exactly two months after this, ಅಂದರೆ twenty six November nineteen forty nine, ಅಲ್ಲಿಂದ ಎರಡು ತಿಂಗಳು ಕರೆಕ್ಟಾಗಿ ಟ್ವೆಂಟಿ ಸಿಕ್ಸ್ತ್ ಜನವರಿ ನೈನ್ಟೀನ್.